Welcome to YouTube.
Welcome to my YouTube channel. We are playing today lemon and spoon.
Start. ಕರೆಕ್ಟಾಗಿ ಫ್ರಂಟಿಗೆ ಇಟ್ಕೊಬೇಕು, ಸ್ಪೂನ್ನ ಫ್ರಂಟಿಗೆ ಇಟ್ಕೋಬೇಕು ಶ್ರೀಕಾಂತ್. ಹಾಂ, ಸ್ಟಾರ್ಟ್. ಓ ಏ ಡಿಂಪುಗೆ ಇವನು ಅಡ್ಡ ಬಂದ, ಹೋಗು ಬೇಗ.
I Dimple ನಡಿಲ್ಲ.
ಸ್ಟ್ರೈಟಾಗಿ ನಡಿ.
ಅಂತ ಬ್ಯಾಲೆನ್ಸ್ ಮಾಡ್ತಾ ಇದ್ಲು.
ನಿಂಗೆ ಕರೆಕ್ಟಾಗಿ ಇಟ್ಕೊಂಡು ನಡಿ. ಡಿಂಪು ಹೋಯ್ತು. ಫಸ್ಟ್ ವಿನ್ನು. ಯಾರು ಫಸ್ಟ್ ಇವಾಗ ಗೆರೆ ಮುಟ್ತಾರೋ ಅವರೇ ವಿನ್ನು. ಇಬ್ರಲ್ಲಿ ಯಾರು ಫಸ್ಟ್ ಮುಟ್ತೀರಾ? ಓ, ಇಬ್ರು ಹೋದ್ರಿ, ನಡೀರಿ ಮತ್ತೆ ಹಿಂದೆ. ಏ, ಇದು ಮೋಸ. ಹಂಗಲ್ಲ, ಸೈಡಿಗೆಲ್ಲ ಇಟ್ಕೊಳ್ಳೋದು ಪ್ರಣಿ. Wrong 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 Prani. ಸೈಡ್ಗಾಗಿದೆ ಸ್ಪೂನು ಪ್ರಣೀತಂದು, ಫ್ರಂಟಿಗೆ ಬರಬೇಕು. ಇದು ಫೈನಲ್ಲು, ಮತ್ತೆ ಮತ್ತೆ ಕೊಡಲ್ಲ.
ಬ್ಯಾಲೆನ್ಸ್ ಮಾಡ್ತಾ.
ಇದು ಫೈನಲ್. ಡಿಂಪುದ್ ಬಿಟ್ಟಾಕ ಅವ್ನು ಅವಾಗಲೇ ಕ್ವಾಲಿಫೈ ಆಗಿದ್ದಾನೆ.
ಆಂಟಿ, ಡಿಂಪು ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾನೆ.
ಲಾಸ್ಟ್ ಒಂದೇ ಚಾನ್ಸು, ಮತ್ತೆ ಮತ್ತೆ ಕೊಡಲ್ಲ.
ನೋಡಿ ಆಂಟಿ, ಡಿಂಪುನಲ್ಲಿ.
ಅವ್ನು ಬಿಡು, ಅವ್ನ ಪಾಪ.
ಸುಮ್ಮನೆ ಅಷ್ಟೇ.
ಆಡಲಿ ಅಂತ ಪಾಪ, ಅವ್ನು ಚಿಕ್ಕವನಲ್ವಾ, ಅದಕ್ಕೆ. ತುಂಬ ಸೊಳ್ಳೆ ಐತೆ. ನಿಂದು ಔಟೇನಾ? ಈಗ ನಿಜವಾಗ್ಲೂ ನೀನು ಮತ್ತೆ ಬಿದೋದ್ರೆ ಅದಿಲ್ಲ, ಹೇಳಿದ್ದೀನಿ ಇವಾಗಲೇ.
ಬನ್ರಿ, ಬನ್ನಿ ಬನ್ನಿ, ಕಂಟಿನ್ಯೂ.
ಅಲ್ಲಲ್ಲಿ ಕಚ್ಚೋದಲ್ಲ, ಬಾಯಲ್ಲಿ ಇಟ್ಕೊಬೇಕು ಅದನ್ನು.
ಅದೇ ನಂತರ ನಾನು ಹಿಂಗೆ ಇಟ್ಕೊಂಡ್ ಬಂದಲ್ಲ.
ಅದ್ಯಾಕೆ ಹಂಗೆ ಸೊಟ್ಟಗೆ ಬರ್ತಾ ಇದೀಯಾ? ಸ್ಟ್ರೈಟಾಗಿ ನಡಿ. ಹ್ಞೂ, first winner Dimpu is first winner.
Second. ಯಾರು ಥರ್ಡ್ ಬರ್ತಾರೆ ನೋಡ ಇವ್
ಹಾಂ, ಹೋಗಪ್ಪ. ಶ್ರೀಕಾಂತ್ ಮತ್ತು ಪ್ರಣೀತ್ ವಿನ್ ಆಗಿದ್ದರು. ಸೊ ಫಸ್ಟು ಶ್ರೀಕಾಂತ್ ಆದರು, ಆಮೇಲೆ ಪ್ರಣೀತ್ ಆಗಿದ್ದಾನೆ. ಇವಾಗ ಅವರಿಬ್ಬರಿಗೂ. ಹಾಂ, ಇಬ್ಬರು ಸ್ಟಾರ್ಟ್. ಇವಾಗ ಇಬ್ಬರಲ್ಲಿ ಯಾರು ಫಸ್ಟ್ ಆಗ್ತಾರೆ ನೋಡ್ಬೇಕು.
ನಾನೇ ವಿನ್ನರ್ ಪಾಪ.
ಲೆಮನ್ ಸ್ಪೂನಲ್ಲಿ ಫಸ್ಟ್ ಆಗಿರೋರಿಗೆ ಪೆನ್ಸಿಲ್ ಕೊಡ್ತಾ ಇದ್ದೀನಿ ಇವತ್ತು. ಸೂಪರ್.